ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋದಲ್ಲಿ ಜನರಲ್ ನಾಲೆಡ್ಜ್ ಅಂದರೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ತೊಗೊಂಡು ಬಂದಿದ್ದೀನಿ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಬಹಳನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಕ್ವೆಶನ್ಸ್ ಈ ವಿಡಿಯೋದಲ್ಲಿ ಇರುತ್ತೆ, ಪೂರ್ತಿಯಾಗಿ ನೋಡಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಕರ್ನಾಟಕದಲ್ಲಿ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟಗಳು ಎಷ್ಟಿವೆ ಅಂತ ಪ್ರಶ್ನೆ ಇದೆ. ಸೊ ಕರ್ನಾಟಕದಲ್ಲಿ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟಗಳು ಎಷ್ಟಿದೆ ಅಂತ ಹೇಳ್ಬಿಟ್ಟು 14, 16, 18, 13 ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ ಆಪ್ಷನ್ ಬಿ ಏನಿದೆ 16 ಅನ್ನೋಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಕರ್ನಾಟಕದಲ್ಲಿ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟಗಳು ಎಷ್ಟಿದೆ ಅಂತ ಹೇಳಿದರೆ 16 ಇರೋವಂಥದ್ದು. ಎರಡನೇ ಪ್ರಶ್ನೆ, ಎಷ್ಟನೇ ತಿದ್ದುಪಡಿಯ ಪ್ರಕಾರ 2 ಲಕ್ಷ ಹೊಂದಿರುವ ವ್ಯಕ್ತಿಯು ಕೂಡ ಕೃಷಿ ಭೂಮಿಯನ್ನು ಕೊಳ್ಳಲು ಅರ್ಹನಿದ್ದಾನೆ ಎಂದು ಕರ್ನಾಟಕ ಭೂ ಸುಧಾರಣಾ ಆಯೋಗ ನಿರ್ಧರಿಸಿದೆ ಅಂತ ಇದೆ ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ 1957, 1961, 1974, 1995. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದರೆ ಎಷ್ಟನೇ ತಿದ್ದುಪಡಿಯ ಪ್ರಕಾರ ಅಂತ ಹೇಳಿದ್ರೆ ಆಪ್ಷನ್ ಡಿ 1995 ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಸಹಕಾರ ಮಂಡಳಿಯ ಬಗ್ಗೆ ತಪ್ಪಾಗಿರುವುದನ್ನು ಗುರುತಿಸಿ ಅಂತ ಇದೆ. ಸೊ ಸಹಕಾರ ಮಂಡಳಿಯ ಬಗ್ಗೆ ಕೆಳಗೆ ಕೊಟ್ಟಿರ್ತಕ್ಕಂತಹ ಹೇಳಿಕೆಗಳಲ್ಲಿ ಯಾವ ಸ್ಟೇಟ್ಮೆಂಟ್ ತಪ್ಪಾಗಿದೆ ಅಂತ ಹೇಳಿಬಿಟ್ಟು, ಇದು 5 ವರ್ಷಕ್ಕೆ ಆಯ್ಕೆಯಾಗುತ್ತದೆ, 21 ಸದಸ್ಯರ ಸಂಖ್ಯೆ ಮೀರುವ ಹಾಗಿಲ್ಲ, ಮಹಿಳೆಯರಿಗೆ 3 ಸ್ಥಾನ ಇದರಲ್ಲಿ ಕಡ್ಡಾಯವಾಗಿರುತ್ತದೆ, SC ಮತ್ತು ST ಅವರಿಗೆ 1 ಸ್ಥಾನ ಕಡ್ಡಾಯವಾಗಿರುತ್ತದೆ ಅಂತ ಇದೆ. ಸೊ ಯಾವುದು ಇದರಲ್ಲಿ ತಪ್ಪಾಗಿದೆ ಅಂತ ಹೇಳಿದ್ರೆ ಇಲ್ಲಿ ಮೂರನೇದು ನೋಡಿ, ಇಲ್ಲಿ ಮಹಿಳೆಯರಿಗೆ 3 ಸ್ಥಾನ ಇದರಲ್ಲಿ ಕಡ್ಡಾಯವಾಗಿರುತ್ತದೆ ಅನ್ನೋದಿಲ್ಲಿ ತಪ್ಪಾಗಿರುವಂತಹ ಒಂದು ಹೇಳಿಕೆ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಸಹಕಾರ ಸಪ್ತಾಹ ಎಂದು ಯಾವ ತಿಂಗಳು ಆಚರಣೆ ಮಾಡುತ್ತಾರೆ ಅಂತ ಇದೆ. ಸೊ ಯಾವ ಮಂತಲ್ಲಿ ಸಹಕಾರ ಸಪ್ತಾಹ ಅಂತ ಹೇಳಿ ಆಚರಣೆ ಮಾಡ್ತಾರೆ ಅಂತ ಹೇಳಿ. ಸೊ ನವೆಂಬರ್, ಅಕ್ಟೋಬರ್, ಆಗಸ್ಟ್, ಡಿಸೆಂಬರ್ ಅಂತ ಇದೆ. ಯಾವ ತಿಂಗಳಲ್ಲಿ ಆಚರಣೆ ಮಾಡ್ತಾರೆ ಅಂತ ಹೇಳಿದ್ರೆ ಆಪ್ಷನ್ 1 ನವೆಂಬರ್ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. ನವೆಂಬರ್ ತಿಂಗಳಿನಲ್ಲಿ ಸಹಕಾರ ಸಪ್ತಾಹ ಅಂತ ಹೇಳಿ ಆಚರಣೆಯನ್ನ ಮಾಡುವಂಥದ್ದು. ಮುಂದಿನ ಪ್ರಶ್ನೆ, ರಾಜ್ಯದ ಮೊದಲ ವ್ಯವಸಾಯೇತರ ಸಹಕಾರ ಸಂಘ ಎಲ್ಲಿ ಸ್ಥಾಪಿತವಾಗಿದೆ ಅಂತ ಕೇಳಿದ್ದಾರೆ. ಸೊ ರಾಜ್ಯದಲ್ಲಿ ಮೊಟ್ಟ ಮೊದಲನೆಯ ವ್ಯವಸಾಯೇತರ ಸಹಕಾರ ಸಂಘ ಎಲ್ಲಿ ಸ್ಥಾಪಿತವಾಗಿದೆ ಅಂತ ಹೇಳ್ಬಿಟ್ಟು option A Kanaginahal, option B Betageri, option C Somapura, option D Siddapura ಅಂತ ಇದೆ. ಸೊ ಸರಿಯಾದ ಉತ್ತರ ಯಾವುದು ಹಾಗಾದ್ರೆ ಎಲ್ಲಿ ರಾಜ್ಯದ ಮೊದಲ ವ್ಯವಸಾಯೇತರ ಸಹಕಾರ ಸಂಘ ಸ್ಥಾಪಿತವಾಗಿದೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಬೆಟಗೇರಿ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ನೆಕ್ಸ್ಟ್ ಕ್ವೆಶನ್ ನೋಡಿ, ಗೇಣಿ ಜಮೀನನ್ನು ನೀಡುವ ಪದ್ಧತಿಯನ್ನು ಸಂಪೂರ್ಣವಾಗಿ ನಿಷೇಧಿಸಿದ್ದು ಯಾವಾಗ ಅಂತ ಕೇಳಿದ್ದಾರೆ. ಸೊ ಯಾವಾಗ ಅಂದರೆ ಯಾವ ವರ್ಷದಲ್ಲಿ ಗೇಣಿ ಜಮೀನನ್ನು ನೀಡುವಂತಹ ಒಂದು ಪದ್ಧತಿ ಏನಿತ್ತು ಅದನ್ನು ಕಂಪ್ಲೀಟ್ ಆಗಿ ನಿಷೇಧ ಮಾಡಿದ್ದಾರೆ ಅಂತ ಹೇಳಿದ್ರೆ ಆಪ್ಷನ್ಸ್ ನೋಡಿ, 1951, 1956, 1961, 1973. ಸರಿಯಾದ ಉತ್ತರ ಏನು ಹಾಗಾದರೆ ಆಪ್ಷನ್ ಸಿ 1961 ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. 1961ರಲ್ಲಿ ಗೇಣಿಗೆ ಜಮೀನನ್ನು ನೀಡುವಂತಹ ಒಂದು ಪದ್ಧತಿಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿರುವಂಥದ್ದು. ಮುಂದಿನ ಪ್ರಶ್ನೆ, ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ಮಧ್ಯಮಾವಧಿ ಸಾಲವನ್ನು ಎಷ್ಟು ಅವಧಿವರೆಗೆ ಸಾಲವನ್ನು ನೀಡಲಾಗುತ್ತದೆ ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಕೃಷಿ ಪತ್ತಿನ ಸಹಕಾರಿ ಸಂಘಗಳಲ್ಲಿ ಮಧ್ಯಮಾವಧಿ ಸಾಲವನ್ನು ಎಷ್ಟು ಅವಧಿ ತನಕ ನೀಡಲಾಗುತ್ತೆ ಅಂತ ಹೇಳಿಬಿಟ್ಟು ಆಪ್ಷನ್ 1, 1 ವರ್ಷಕ್ಕೆ ಕಡಿಮೆ ಇಲ್ಲದಂತೆ 5 ವರ್ಷದ ಅವಧಿವರೆಗೆ, ಆಪ್ಷನ್ 2 1 ವರ್ಷಕ್ಕೆ ಕಡಿಮೆ ಇಲ್ಲದಂತೆ 7 ವರ್ಷದ ಅವಧಿಗೆ, ಆಪ್ಷನ್ 3 15 ತಿಂಗಳು ಕಡಿಮೆ ಇಲ್ಲದಂತೆ 9 ವರ್ಷದ ಅವಧಿಗೆ, ಆಪ್ಷನ್ 4 18 ತಿಂಗಳು ಕಡಿಮೆ ಇಲ್ಲದಂತೆ 7 ವರ್ಷದ ಅವಧಿಗೆ ಅಂತ ಇದೆ. ಸೊ ಸರಿಯಾದ ಉತ್ತರ ಏನು ಹಾಗಾದ್ರೆ ಇಲ್ಲಿ ಆಪ್ಷನ್ ಡಿ ಏನಿದೆ, ನಾಲ್ಕನೇ ಆಪ್ಷನ್ ಏನಿದೆ 18 ತಿಂಗಳು ಕಡಿಮೆ ಇಲ್ಲದಂತೆ 7 ವರ್ಷದ ಅವಧಿಗೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, 2011ರ ಜನಗಣತಿಯ ಪ್ರಕಾರ ದಕ್ಷಿಣ ಭಾರತದ ಯಾವ ರಾಜ್ಯವು ಅಧಿಕ ಜನಸಾಂದ್ರತೆಯನ್ನು ಹೊಂದಿದೆ ಅಂತ ಕೇಳಿದ್ದಾರೆ ಪ್ರಶ್ನೆಯಲ್ಲಿ. ಸೊ ಮಹಾರಾಷ್ಟ್ರ, ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ ಈ ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ? ಇಲ್ಲಿ ಆಪ್ಷನ್ ಸಿ ಏನಿದೆ ಕೇರಳ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ. 2011ರ ಜನಗಣತಿಯ ಪ್ರಕಾರ ಕೇರಳ ರಾಜ್ಯ ಅಧಿಕ ಜನಸಾಂದ್ರತೆಯನ್ನು ಹೊಂದಿರುವಂತಹ ಒಂದು ರಾಜ್ಯ ಆಗಿರುವಂಥದ್ದು. ನೆಕ್ಸ್ಟ್ ಕ್ವೆಶನ್ ನೋಡಿ, ತಾಲೂಕು ಪಂಚಾಯಿತಿಯ ಸ್ಥಾಯಿ ಸಮಿತಿಗಳ ಅಧ್ಯಕ್ಷರು ಯಾರಾಗಿರುತ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ ಎ ಜಿಲ್ಲೆಯ ಜಿಲ್ಲಾಧಿಕಾರಿ, ಆಪ್ಷನ್ ಬಿ ತಾಲೂಕಿನ ತಹಶೀಲ್ದಾರ್, ಆಪ್ಷನ್ ಬಿ ತಾಲೂಕು ಪಂಚಾಯತ್ ಅಧ್ಯಕ್ಷರು, ಆಪ್ಷನ್ ಡಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಅಂತ ಇದೆ. ಸೊ ಹಾಗಾದ್ರೆ ಇಲ್ಲಿ ತಾಲೂಕು ಪಂಚಾಯಿತಿಯ ಸ್ಥಾಯಿ ಸಮಿತಿಗಳ ಅಧ್ಯಕ್ಷರು ಯಾರಾಗಿರ್ತಾರೆ? ಆಪ್ಷನ್ ಸಿ ಏನಿದೆ ತಾಲೂಕು ಪಂಚಾಯಿತಿಯ ಅಧ್ಯಕ್ಷರು ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಯಾವ ವರ್ಷದಿಂದ ಈ ಎಕನಾಮಿ ಸರ್ವೆ ಬಿಡುಗಡೆ ಮಾಡುತ್ತಿದ್ದಾರೆ ಅಂತ ಪ್ರಶ್ನೆ ಇದೆ. ಸೊ ಯಾವ ಒಂದು ವರ್ಷದಿಂದ ಈ ಎಕನಾಮಿ ಸರ್ವೆ ಅನ್ನುವಂಥ ಸರ್ವೆಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ? Option A 1953, option B 1958, option C 1964, option D 1984. So ಸರಿಯಾದ ಉತ್ತರ ಏನು ಹಾಗಾದರೆ ಇಲ್ಲಿ ಯಾವ ವರ್ಷದಿಂದ ಈ ಎಕನಾಮಿ ಸರ್ವೆನ ಬಿಡುಗಡೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ 1964 ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, 1952ರ ಮೈಸೂರು ಗಣಿಗಾರಿಕೆ ಅಧಿನಿಯಮ ಜಾರಿಯಾಗುವುದಕ್ಕಿಂತ ಮೊದಲು ಕರ್ನಾಟಕದಲ್ಲಿ ಯಾವ ಭೂಕಂದಾಯ ಅಧಿನಿಯಮ ಜಾರಿಯಲ್ಲಿತ್ತು ಅಂತ ಹೇಳಿ. ಆಪ್ಷನ್ ಎ 1832 ಮೈಸೂರು ಭೂಕಂದಾಯ ಅಧಿನಿಯಮ, ಆಪ್ಷನ್ ಬಿ 1888ರ ಮೈಸೂರು ಭೂಕಂದಾಯ ಅಧಿನಿಯಮ, ಆಪ್ಷನ್ 3 1834ರ ಮೈಸೂರು ಭೂಕಂದಾಯ ಅಧಿನಿಯಮ, ಆಪ್ಷನ್ 4 1886ರ ಮೈಸೂರು ಭೂಕಂದಾಯ ಅಧಿನಿಯಮ ಅಂತ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದರೆ? ಆಪ್ಷನ್ ಬಿ ಏನಿದೆ, 1888ರ ಮೈಸೂರು ಭೂಕಂದಾಯ ಅಧಿನಿಯಮ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ರಾಜ್ಯ ಸರ್ಕಾರದಿಂದ ಕೊಡುವ ಮಹಾತ್ಮ ಗಾಂಧಿ ಸೇವಾ ಪ್ರಶಸ್ತಿಗೆ ಅರ್ಹತಾ ಕನಿಷ್ಠ ವಯಸ್ಸು ಹಾಗೆಯೇ ನಗದು ಬಹುಮಾನದ ಒಂದು ಮೊತ್ತ ಎಷ್ಟಿರುತ್ತೆ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, 60 ವರ್ಷ 3 ಲಕ್ಷ, 55 ವರ್ಷ 7 ಲಕ್ಷ, 50 ವರ್ಷ 5 ಲಕ್ಷ, 60 ವರ್ಷ 5 ಲಕ್ಷ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದರೆ? ಆಪ್ಷನ್ ಡಿ ನಾಲ್ಕನೇ ಆಪ್ಷನ್ ಏನಿದೆ, 60 ವರ್ಷ 5 ಲಕ್ಷ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಎಷ್ಟನೇ ತಿದ್ದುಪಡಿಯು ಸಹಕಾರ ಸಂಘಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸೊ ಎಷ್ಟನೇ ಒಂದು ತಿದ್ದುಪಡಿ ಸಹಕಾರ ಸಂಘಕ್ಕೆ ಸಂಬಂಧಪಟ್ಟಿರತ್ತೆ ಅಂತ ಹೇಳಿ ನಾವು 97ನೇ ತಿದ್ದುಪಡಿ, 96ನೇ ತಿದ್ದುಪಡಿ, 98ನೇ ತಿದ್ದುಪಡಿ, 95ನೇ ತಿದ್ದುಪಡಿ ಅಂತ ಇದೆ. ಸೊ ಸರಿಯಾದ ಉತ್ತರ ಏನು ಹಾಗಾದರೆ ಇದಕ್ಕೆ? ಆಪ್ಷನ್ ಎ 97ನೇ ತಿದ್ದುಪಡಿ ಸಹಕಾರ ಸಂಘಕ್ಕೆ ಸಂಬಂಧಪಟ್ಟಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಾರ ನೇತೃತ್ವದಲ್ಲಿ ಭೂ ಸುಧಾರಣೆಯ ಹೋರಾಟ ಪ್ರಾರಂಭ ಆಯಿತು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ ಇಲ್ಲಿ, Ram Manohar Lohia, B D Jatti, H Ganapatiyappa, Dinakar Desai ಅಂತ ಇದೆ. ಸೊ ಆನ್ಸರ್ ಏನು ಹಾಗಾದ್ರೆ ಇದಕ್ಕೆ? ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ದಿನಕರ ದೇಸಾಯಿ ಅವರ ನೇತೃತ್ವದಲ್ಲಿ ಭೂ ಸುಧಾರಣೆಯ ಹೋರಾಟ ಆರಂಭ ಆಗಿರುವಂಥದ್ದು. ಹಾಗಾಗಿ ಆಪ್ಷನ್ ಡಿ ಏನಿದೆ, ದಿನಕರ್ ದೇಸಾಯಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ದೇಶದಲ್ಲಿ ಉಳುವವನೇ ಭೂಮಿಯ ಒಡೆಯ ಎಂಬ ಕಾಯ್ದೆಯನ್ನು ಜಾರಿಗೆ ತಂದವರು ಯಾರು ಅಂತ ಕೇಳಿದರೆ D Devaraja Arasu, B D Jatti, Ram Manohar Lohia, Indira Gandhi. So ಯಾವ್ದಿರ್ಬೋದು answer ಹಾಗಾದ್ರೆ? ದೇಶದಲ್ಲಿ ಉಳುವವನೇ ಭೂಮಿಯ ಒಡೆಯ ಅನ್ನುವಂತಹ ಕಾಯ್ದೆಯನ್ನು ಜಾರಿಗೆ ತಂದಿದ್ದು ಆಪ್ಷನ್ ಡಿ ನಾಲ್ಕನೇ ಆಪ್ಷನ್ ಇಂದಿರಾ ಗಾಂಧಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್, ಮುಂದಿನ ಪ್ರಶ್ನೆ, 1952ರ ಗಣಿಗಾರಿಕೆ ಅಧಿನಿಯಮ ಮೈಸೂರು ರಾಜ್ಯಾದ್ಯಂತ ಜಾರಿಗೆ ಬಂದ ದಿನ ಯಾವುದು ಅಂತ ಕೇಳಿದ್ದಾರೆ. 1952 November 1, 1952 August 8, 1953 August 5, 1954 October 1 ಅಂತ ಇದೆ. ಸೊ ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ? 1952ರ ಗಣಿಗಾರಿಕೆ ಅಧಿನಿಯಮ ಮೈಸೂರು ರಾಜ್ಯಾದ್ಯಂತ ಜಾರಿಗೆ ಬಂದ ದಿನ 1954 ಅಕ್ಟೋಬರ್ 1, ನಾಲ್ಕನೇ ಆಯ್ಕೆಯಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಕರ್ನಾಟಕ ಭೂ ಸುಧಾರಣಾ ಕಾಯ್ದೆಯ ವಿಧಿಗಳಿಗೆ ಸಂಬಂಧಿಸಿದಂತೆ ತಪ್ಪಾಗಿರುವಂತಹ ಸ್ಟೇಟ್ಮೆಂಟ್ ಯಾವುದು ಅನ್ನೋದನ್ನ ಹೇಳಬೇಕಾಗತ್ತೆ. ಆಪ್ಷನ್ ಎ ಏನಿದೆ, 79A ವಿಧಿ ಭೂಮಿಯನ್ನ ಕೊಳ್ಳಲು ಆದಾಯದ ಮಿತಿಯ ಬಗ್ಗೆ ಹೇಳುತ್ತದೆ. ಆಪ್ಷನ್ ಬಿ 79 ಬಿ ವಿಧಿ ಕೃಷಿಯಿಂದ ಜೀವನವನ್ನು ನಡೆಸುವವರು ಮಾತ್ರ ಭೂಮಿಯನ್ನು ಖರೀದಿಸಬೇಕು ಅಂತ ಹೇಳುತ್ತೆ ಅಂತ ಇದೆ. ಆಪ್ಷನ್ ಸಿ 79 ಸಿ ವಿಧಿಯು 79 ಎ 79 ಬಿ ಉಲ್ಲಂಘನೆ ಆದರೆ ಅದನ್ನು ತನಿಖೆ ಮಾಡಲು ಇದೆ ಅಂತ ಇದೆ. ಹಾಗೆಯೇ ಆಪ್ಷನ್ ಡಿ 80 ವಿಧಿ ವ್ಯಕ್ತಿ ಅಥವಾ ಸಂಸ್ಥೆ ಹೊಂದಬಹುದಾದ ಭೂಮಿಯ ಗರಿಷ್ಠ ಮಿತಿಯ ಬಗ್ಗೆ ಹೇಳುತ್ತದೆ ಅಂತ ಇದೆ. ಸೊ ಹಾಗಾದರೆ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಡಿ ನಾಲ್ಕನೇ ಒಂದು ಆಯ್ಕೆ ಸರಿಯಾಗಿರುವಂತಹ ಹೇಳಿಕೆ ಆಗಿರುವಂಥದ್ದು, ಅಂದರೆ ಸರಿಯಾದ ಉತ್ತರ ಆಗಿರುತ್ತೆ. ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ವಿಧಿಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ನಾಲ್ಕನೇ ಆಯ್ಕೆ ತಪ್ಪಾಗಿರುವಂತಹ ಒಂದು ಸ್ಟೇಟ್ಮೆಂಟ್. ಮುಂದಿನ ಒಂದು ಪ್ರಶ್ನೆ, ಇತ್ತೀಚೆಗೆ ಜಾಫ್ನಾ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಚಲನಚಿತ್ರ ನಿರ್ದೇಶಕ ಗಿರೀಶ್ ಕಾಸರವಳ್ಳಿ ಅವರಿಗೆ ಜೀವಮಾನ ಸಾಧನೆ ಪ್ರಶಸ್ತಿ ನೀಡಲಾಯಿತು. ಜಾಫ್ನಾ ಎಂಬುದು ಒಂದು ನಗರವಾಗಿದ್ದು ಈ ಕೆಳಗಿನ ಯಾವ ದೇಶದಲ್ಲಿ ಕಂಡು ಬರುತ್ತೆ ಅಂತ ಕೇಳಿದ್ದಾರೆ. ಸೊ ಜಾಫ್ನಾ ಒಂದು ಸಿಟಿ ಆಗಿರುತ್ತೆ, ಯಾವ ಒಂದು ದೇಶದಲ್ಲಿ ಒಂದು ಜಾಫ್ನಾ ಸಿಟಿ ಕಂಡು ಬರುತ್ತೆ ಅಂತ. Option A Singapore, option B Thailand, option C Canada, option D Sri Lanka ಅಂತ ಇದೆ. ಸೊ ಇಲ್ಲಿ ಜಾಫ್ನಾ ಅನ್ನುವಂಥದ್ದು ಆಪ್ಷನ್ ಡಿ ಶ್ರೀಲಂಕಾ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ 1961ರ ಕರ್ನಾಟಕ ಭೂ ಸುಧಾರಣೆಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ 4 ಆಯ್ಕೆಗಳಿದಾವೆಲ್ಲ. ಸೊ ಈ 4 ಆಯ್ಕೆಗಳಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಹೇಳಬೇಕಾಗತ್ತೆ. ಸೊ ಆಪ್ಷನ್ 1, ಜಮೀನುಗಳಿಂದ ಗೇಣಿದಾರರನ್ನ ಬಿಡಿಸಲು ಭೂ ಒಡೆಯ 2 ವರ್ಷದೊಳಗೆ ಸಂಬಂಧಿಸಿದ ಕಂದಾಯ ಇಲಾಖೆಗೆ ಅರ್ಜಿಯನ್ನ ಸಲ್ಲಿಸಬೇಕು. ಸೊ ಮೊದಲನೇ ಹೇಳಿಕೆನೇ ಇದರಲ್ಲಿ ತಪ್ಪಾಗಿರುವಂಥದ್ದು. ಹಾಗಾಗಿ ಈ ಪ್ರಶ್ನೆಗೆ ಮೊದಲನೇ ಆಪ್ಷನ್ ಎ ಸರಿಯಾದ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ತಿಳ್ಕೊಂಡಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.